ದಂತವೈದ್ಯರ ನೇಮಕಾತಿಯಲ್ಲಿ ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ಮೇಲೆ ಗಂಭೀರ ಆರೋಪ. ಅಧಿಕಾರಾವಧಿಯಲ್ಲಿ ಎಪ್ಪತ್ತು ದಂತವೈದ್ಯರ ಅಕ್ರಮ ನೇಮಕಾತಿ. ಕೋವಿಡ್ ವೇಳೆ ಕೋಟ್ಯಾಂತರ ಅವ್ಯವಹಾರ ಮಾಡಿದ್ದಾರೆಂದು ಡಾಕ್ಟರ್ ಕೆ ಸುಧಾಕರ್ ವಿರುದ್ಧ ಆಗಾಗ ಕೆಲವು ವೇದಿಕೆಯಲ್ಲಿ ಆರೋಪ ಮಾಡುತ್ತಿರುವುದು ನೋಡಿದ್ದೇವೆ. ಇವತ್ತು ಅವರ ಅಧಿಕಾರಾವಧಿ ವೇಳೆ ನಡೆಸಿದ್ದ ಭಾರೀ ಅಕ್ರಮವೊಂದನ್ನ ದಾಖಲೆಗಳ ಸಮೇತ ಹೊರಹಾಕಿದ್ದು, ಆ ವ್ಯಕ್ತಿ ಯಾರು, ಏನು ಆರೋಪ ಮಾಡಿದ್ರು ಅನ್ನೋ ಕುತೂಹಲ ಏನು ಅಂದ್ಕೊಂಡ್ರ? ಈ ವರದಿ ತಪ್ಪದೆ ನೋಡಿ.
ನೋಡಿ, ಡಾಕ್ಟರ್ ಪ್ರಣೀತ್ ಪ್ರೇಮ್ಜಿ ಅಂತ ಹೇಳಿ ಒಬ್ಬರು ಜನರಲ್ ಮೆಡಿಕಲ್ ಸೆಲೆಕ್ಟ್ ಆಗಿದ್ರು. ಆ ಮನುಷ್ಯ, ಆ ಡಾಕ್ಟರ್ ನಮಗೆ ಏನ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ? ನಾನು ಪ್ರಾಥಮಿಕ ಆರೋಗ್ಯ ಕೇಂದ್ರ ಕೆ ಟಿ ಕಡೂರು ತಾಲೂಕು ಚಿಕ್ಕಮಗಳೂರಲ್ಲಿ ಆರು ವರ್ಷ ಮೂರು ತಿಂಗಳು ಕೆಲಸ ಮಾಡಿದ್ದೀನಿ ಅಂತ ಹೇಳಿ ಆ ವೈದ್ಯರು ಕೊಟ್ಟಿರೋ ದಾಖಲಾತಿ, ನೇಮಕಾತಿ ಸಂಬಂಧ ಕೊಟ್ಟಿರೋ ದಾಖಲಾತಿ.
ಫೋಟೋ ತೆಗಿ, ಫೋಟೋ
ಬಟ್ ಆರ್ ಟಿ I application ಅಲ್ಲಿ ತೆಗೆದು ನೋಡಿದಾಗ ಆ ವೈದ್ಯ ಯಾವುದೇ ತರದ ಅಲ್ಲಿ ಕೆಲಸ, ಒ ಪಿ ಡಿ ಕೆಲಸ ನಿರ್ವಹಿಸಿಲ್ಲ, ಗುತ್ತಿಗೆದಾರರು ಯಾವುದೇ ತರದ ನಿರ್ವಹಿಸಿಲ್ಲ.
ಹಾಕಿ ತೋರಿಸಿ ಅದು. ಹಾಂ.
ಎಲ್ಲ ಅಷ್ಟು ದಾಖಲಾತಿಗಳು ಇದೆಯಲ್ಲ, ಇಷ್ಟುವೆ ತೋರಿಸಿ, ಇಷ್ಟು ಸಹ ನಕಲಿ ದಾಖಲಾತಿಗಳು. ಎಂಬತ್ತೆಂಟು ದಂತ ವೈದ್ಯಾಧಿಕಾರಿಗಳಲ್ಲಿ ಎಪ್ಪತ್ ಮೋರ್ ದೆನ್ ಸೆವೆಂಟಿ ಮೆಂಬರ್ಸ್ ಈ ತರ ಅನರ್ಹ ಇದಾಗಿ ನಕಲಿ ದಾಖಲೆ ಸಹ ಸಲ್ಲಿಸಿ.
ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಕೋಟ್ಯಾಂತರ ಹಣವನ್ನ ಲಂಚ ಪಡೆದು ಅನರ್ಹರಿಗೆ ನೇಮಕಾತಿ ಮಾಡಿಕೊಟ್ಟು ರಾಜ್ಯದ ಜನರೊಂದಿಗೆ ಆಟವಾಡುತ್ತಿದ್ದಾರೆಂದು ಚಿಕ್ಕಮಗಳೂರು ಜಿಲ್ಲೆ ದಂತವೈದ್ಯ ಡಾಕ್ಟರ್ ನರಸಿಂಹಮೂರ್ತಿ ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ ಕೆ ಸುಧಾಕರ್ ವಿರುದ್ಧ ದಾಖಲೆಗಳ ಸಮೇತ ನೇರ ಆರೋಪ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರ ಲೋಕಸಭಾ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಈಗಾಗಲೇ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬಿರುಸಿನ ಪ್ರಚಾರ ಮಾಡುತ್ತಿದ್ದು ಮತಯಾಚನೆ ನಡೆಸುತ್ತಿದ್ದಾರೆ. ಆದರೆ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಆರೋಗ್ಯ ಸಚಿವರಾಗಿದ್ದ ವೇಳೆ ವೈದ್ಯರ ನೇಮಕಾತಿ ವಿಚಾರದಲ್ಲಿ ಲಕ್ಷ ಲಕ್ಷ ಹಣ ಪಡೆದು ಅನರ್ಹ ವೈದ್ಯರಿಗೆ ನೇಮಕಾತಿ ಮಾಡಿಕೊಟ್ಟಿದ್ದು, ಇದರ ಪರವಾಗಿ ಸರ್ಕಾರ ತನಿಖೆ ಮಾಡುವಂತೆ ನಗರದ ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದ್ದಾರೆ.
ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಡಾಕ್ಟರ್ ಕೆ ಸುಧಾಕರ್ ಆರೋಗ್ಯ ಮಂತ್ರಿ ಆಗಿದ್ದಾಗ ಪ್ರತಿಯೊಬ್ಬ ಅಭ್ಯರ್ಥಿಗಳು ಹತ್ತರಿಂದ ಐವತ್ತು ಲಕ್ಷ ದುಡ್ಡು ತಗೊಂಡು ನೇಮಕಾತಿ ಮಾಡಿದ್ದಾರೆ. ಯಾವುದೇ ರೋಸ್ಟರ್ ಕಮ್ ಮೆರಿಟ್ ಮಾಡಿಲ್ಲ. ಈ ತನಕ ನಾನು ಲೋಕಾಯುಕ್ತ ಕೊಟ್ಟಿದ್ದೀನಿ, ಸರ್ಕಾರಕ್ಕೆ ಬರೆದು ಹಾಕಿದ್ದೆ. ಸರ್ಕಾರದವರು ಜಾಗೃತ ಕೋಶ ಅಂತ ಆರೋಗ್ಯ ಕುಟುಂಬ ಕಲ್ಯಾಣಕ್ಕೆ ಇರುತ್ತೆ, ತನಿಖೆ ನಡೀತಾ ಇದೆ. ಅವರು ಸಹ ವರದಿ ಕೊಟ್ಟಿದ್ದಾರೆ. ಹೌದು, ಇದರಲ್ಲಿ ಅಕ್ರಮ ಮತ್ತು ಭ್ರಷ್ಟಾಚಾರ ನಡೆದಿದೆ, ಯಾವುದೋ ರೋಸ್ಟರ್ ಕಮ್ ಮೆರಿಟ್ ಆಗಿಲ್ಲ, ತನಿಖೆ ಮಾಡಿಸ್ಬೇಕು ಕೊಟ್ಟಿದ್ದಾರೆ. ಸರ್ಕಾರ ಕಂಟಿನ್ಯೂ ನಾವು ಸರ್ಕಾರದ ಒತ್ತಾಯ ಮಾಡಿ ಒಂದು ಸಿ ಐ ಡಿ ತನಿಖೆ ಆಗಬೇಕು, ಅಥವಾ ಅಭ್ಯರ್ಥಿಗಳು ಸಲ್ಲಿಸಿರುವ ಈ ದಾಖಲಾತಿ, ಒಂದು ಯಾವುದೇ ಒಂದು ಗೌರ್ಮೆಂಟ್ ಜಾಬಿಗೆ ನೀವು ಸೇರ್ಕೋಬೇಕಾದ್ರೆ ಅಭ್ಯರ್ಥಿ ಕೊಟ್ಟಿರೋ ಮೂರು ದಾಖಲಾತಿಗಳು ಪರಿಶೀಲನೆ ನೈಜತೆ ಒಳಪಡಿಸಬೇಕು. ಅದು ಮಾಡಿಲ್ಲ ಸರ್ಕಾರ, ಇದು ಬಿಜೆಪಿ ಸರ್ಕಾರ ಇದ್ದಾಗ. ಅದನ್ನಾರ ಒಂದು ಸೂಕ್ತ ಪ್ರಾಧಿಕಾರ ರಚಿಸಿ ದಾಖಲಾತಿಗಳನ್ನ ನೈಜತೆ ಪರಿಶೀಲನೆ ಮಾಡಿಸಿ, ಅಥವಾ ಸಿ ಐ ಡಿ ಎನ್ಕ್ವೈರಿ ಮಾಡಿಸಿ, ಅಥವಾ ನ್ಯಾಯಾಂಗ ತನಿಖೆ ಮಾಡಿಸಿ, ಆದಷ್ಟು ಬೇಗ ಅತಿ ಜರೂರು ಅಂತ ಪರಿಗಣಿಸಿ ಈ ಪ್ರಕರಣವನ್ನು, ಇದು ರಾಜ್ಯದ ಜನರ ಹಿತದೃಷ್ಟಿ.
ಮೆರಿಟ್ ಇಲ್ಲದ ಅಭ್ಯರ್ಥಿಗಳನ್ನ ನೇಮಕಾತಿ ಮಾಡಿ ಜನತೆಯೊಂದಿಗೆ ಆಟವಾಡುತ್ತಿದ್ದಾರೆ. ಈಗಾಗಲೇ ರಾಜ್ಯದ ಮುಖ್ಯಮಂತ್ರಿ, ಆರೋಗ್ಯ ಸಚಿವ ಸೇರಿದಂತೆ ಸಾಕಷ್ಟು ರಾಜಕಾರಣಿಗಳ ಬಳಿ ಮನವಿ ಮಾಡಲಾಗಿದೆ. ಆದರೆ ಇದುವರೆಗೂ ಯಾವುದೇ ತನಿಖೆ ಮಾಡಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ.
ಅಂದ್ರೆ ಹತ್ತರಿಂದ ಐವತ್ತು ಲಕ್ಷ ರೂಪಾಯಿ ದುಡ್ಡು ತಗೊಳ್ಳೋದು ಅಂದ್ರೆ ಅಂದ್ರೆ ಮೆರಿಟ್ ಇಲ್ದ್ರೆ, ರೋಸ್ಟರ್ ಕಮ್ ಮೆರಿಟ್ ಇಲ್ಲ ಇಲ್ದಲೇ ಇದ್ರು ಅವರಿಗೆ ನೇಮಕಾತಿ ಕೊಡೋದು.
ಅವರು ಒಂದೂವರೆ ಲಕ್ಷ ರೂಪಾಯಿ ಸಂಬಳ ತಗೊಂಡು ಆರಾಮ್ಸೆ ಕೂತ್ ಕೂತ್ಕೊಂಡಿದ್ದಾರೆ. ಅವರು they are not doing anything. ಅವ್ರು ಏನೇ ಥರದ್ದು ವೈದ್ಯಕೀಯ ನೈಪುಣ್ಯತೆ ಇಲ್ದಲೆ ಬಡವರಿಗೆ ಯಾವುದೇ ಥರದ ವೈದ್ಯಕೀಯ ಚಿಕಿತ್ಸೆ ಸರಿಯಾದ ರೀತಿಯಲ್ಲಿ ದೊರಕ್ತಿಲ್ಲ ಅಷ್ಟೇ. ದಂತ ವೈದ್ಯಾಧಿಕಾರಿಗಳಲ್ಲಿ ಎಂಬತ್ತೆಂಟರಲ್ಲಿ ಎಪ್ಪತ್ತು ಜನ ಈ ಥರ ಅನ್ಯಾಯ ಆಗಿದೆ. ಅಟ್ಲೀಸ್ಟ್ ಒಂದು ಸಿ ಐ ಡಿ ಎನ್ಕ್ವೈರಿ ಮಾಡಿಸಿ ಅಥವಾ ನ್ಯಾಯಾಂಗ ತನಿಖೆ ಮಾಡಿಸಿ, ಅಥವಾ ಅನರ್ಹ ವೈದ್ಯಾಧಿಕಾರಿಗಳು ತೆಗಿಬೇಕು ಅಂತಂದರೆ ಸು ದಾಖಲಾತಿ ಅಭ್ಯರ್ಥಿಗಳು ಸಲ್ಲಿಸಿರೋ ದಾಖಲಾತಿಗಳನ್ನು ಸೂಕ್ತ ಪ್ರಾಧಿಕಾರ ರಚಿಸಿ ಅದರ ನೈಜತೆ ಪರಿಶೀಲಿಸಿ ಅಭ್ಯರ್ಥಿಗಳಿಗೆ ಮತ್ತು ರಾಜ್ಯದ ಜನರಿಗೆ ನ್ಯಾಯ ಕೊಡಿಸಿ ಅಂತ ಕೇಳ್ಕೊತೀನಿ.
ಇನ್ನು ಎಂಬತ್ತೆಂಟು ದಂತ ವೈದ್ಯರನ್ನ ನೇಮಕ ಮಾಡಲಾಗಿದ್ದು, ಅವರ ಪೈಕಿ ಎಪ್ಪತ್ತು ವೈದ್ಯರನ್ನ ಅಕ್ರಮ ಆಯ್ಕೆ ಮಾಡಲಾಗಿದ್ದು, ಒಬ್ಬೊಬ್ಬರ ಹತ್ತಿರ ಹತ್ತರಿಂದ ಐವತ್ತು ಲಕ್ಷದವರೆಗೂ ಕಿಕ್ ಬ್ಯಾಕ್ ಮಾಡಿದ್ದಾರೆಂದು ಅವರು ಆರೋಪಿಸಿದ್ದಾರೆ.
ನಕಲಿ ವೈದ್ಯರಲ್ಲ, ಅನರ್ಹ ವೈದ್ಯಾಧಿಕಾರಿಗಳು ಮೋರ್ ದನ್ ಎಂಬತ್ತೆಂಟು ಜನರಲ್ಲಿ ಎಪ್ಪತ್ತು ಜನ ಅನರ್ಹ ವೈದ್ಯಾಧಿಕಾರಿ.
ಎಪ್ಪತ್ತೆಂಟರಲ್ಲಿ ಎಪ್ಪತ್ತು ಜನ.
ಎಂಬತ್ತೆಂಟು ಜನರಲ್ಲಿ ಎಪ್ಪತ್ತು ಜನ.
ಓಹೋ.
ಸರ್, ಈಗ ನೀವು ಒಬ್ಬ ಜವಾಬ್ದಾರಿ ಹೌದು, ಮತದಾನ ಮಾಡೋದು ಬಿಡೋದು ಅದು ಸುಧಾಕರ್ ನಮ್ಗೆ ಅನ್ಯಾಯ ಆಗಿದೆ ಅನ್ನೋದು ನಮ್ಗೆ ಸ್ಪಷ್ಟ, ಎಷ್ಟು ಸ್ಪಷ್ಟ ಅಲ್ವಾ? ಮತದಾನ ಮಾಡಿ ಬಿಡಿ ಅನ್ನೋದು ಅವ್ರಿಗೆ ಮಾಡಿ ಅನ್ನೋದು ಮತದಾರರಿಗೆ ಬಿಟ್ಟಿದ್ದು. ನಾವು ಮತದಾರರಿಗೆ ಯಾವುದೇ ತರದ ಆಮಿಷ ಹೇಳೋದಿಲ್ಲ. ಭ್ರಷ್ಟ ಭ್ರಷ್ಟಾಚಾರ ಮಾಡಿದರೆ ಅದು ನಮಗೆ ಗೊತ್ತು, ಅದು ನಿಮಗೆ ಬಿಟ್ಟಿದ್ದು. ಮತದಾನ ಮಾಡಬೇಕಾ ಬಿಡೋ ಅದು ಅವ್ರಿಗೆ ಸೇರಿದ್ದು. ನಾನು ಯಾವುದೇ ತರದ ರಾಜಕೀಯ ಪ್ರೇರಿತ ಹೇಳಿಕೆ ಕೊಡೋದಿಲ್ಲ.
ಒಟ್ಟಿನಲ್ಲಿ ಅವ್ರ ಪೀರಿಯಡಲ್ಲಿ ಏನು ನಡೀತು ಅನ್ನೋದು ನೀವು ಹೇಳಕ್ ಬಂದಿದ್ದೀರಿ.
ಅದನ್ನ ಹೇಳ್ತಾ ಇದ್ದೀನಿ. ಅಲ್ಲಿ ತನಿಖೆ ಮಾಡಿಸಿ, ನ್ಯಾಯ ಕೊಡಿಸಿ, ಎಲ್ಲರೂ ಪ್ರತಿಯೊಬ್ಬ ಅರ್ಹ ಅಭ್ಯರ್ಥಿಗೂ ನ್ಯಾಯ ಕೊಡಿಸಿ, ಕರ್ನಾಟಕದ ಬಡ ರೋಗಿಗಳು ನ್ಯಾಯ ಕೊಡಿಸಿ, ಅಷ್ಟೇ. ನೀನೇ
ಇನ್ನು ಅವ್ಯವಹಾರಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಲೋಕಾಯುಕ್ತಕ್ಕೂ ಸಹ ದೂರು ಕೊಟ್ಟಿದ್ದೇವೆ. ಸರ್ಕಾರಕ್ಕೂ ದೂರು ಸಲ್ಲಿಸಿದ್ದು ಶೀಘ್ರ ತನಿಖೆ ಮಾಡುವಂತೆ ಮನವಿ ಮಾಡಿದ್ದೇವೆ. ಇಂತಹ ವ್ಯಕ್ತಿಗಳಿಂದ ಸರ್ಕಾರದ ಘನತೆ ಗೌರವ ಹಾಳಾಗುವುದಲ್ಲದೆ ರಾಜ್ಯದಲ್ಲಿರುವ ಪ್ರಜೆಗಳ ಆರೋಗ್ಯದ ಮೇಲೆ ಪ್ರತಿಕೂಲ ಬೀರಬಾರದು ಎನ್ನುವುದೇ ನಮ್ಮ ಕಳಕಳಿ. ಇದನ್ನ ನಾವು ಜನಕ್ಕೆ ತಿಳಿಸಬೇಕೆಂದು ಸುದ್ದಿಗೋಷ್ಠಿ ಮಾಡಿದ್ದೇವೆ. ಇನ್ನು ಮತದಾರರು ಇಂಥವರನ್ನ ಆಯ್ಕೆ ಮಾಡಬೇಕಾ ಇಲ್ಲವಾ ಅನ್ನೋದನ್ನು ಅವರಿಗೆ ಬಿಟ್ಟಿದ್ದು ಎಂದು ಹೇಳಿದ್ದಾರೆ.
ನಾನು ಮಾತಾಡ್ತಾ ಇರೋದು ದಂತ ವೈದ್ಯಾಧಿಕಾರಿಗಳ ನೇಮಕಾತಿಯಲ್ಲಿ ಡಾಕ್ಟರ್ ಕೆ ಸುಧಾಕರ್ ಮಾಜಿ ಆರೋಗ್ಯ ಸಚಿವರು ಸರಿಸುಮಾರು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೆರಡರ ಅವಧಿಯಲ್ಲಿ ನಡೆದಿರುವ ನೇಮಕಾತಿಯ ಅಕ್ರಮ ಮತ್ತು ಭ್ರಷ್ಟಾಚಾರದ ಬಗ್ಗೆ.
ದತ್ತು ಮೊಬೈಲ್.
ಈ ನೇಮಕಾತಿಯಲ್ಲಿ ಸರಿಸುಮಾರು ಎಂಬತ್ತೆಂಟು ದಂತ ವೈದ್ಯಾಧಿಕಾರಿ, ಮೋರ್ ದೆನ್ ಸೆವೆಂಟಿ ಮೆಂಬರ್ಸ್ ಅನರ್ಹ ದಂತ ವೈದ್ಯಾಧಿಕಾರಿಗಳು ಸಹ ಆಯ್ಕೆಯಾಗಿ ಲಂಚ ಲಂಚ ಕೊಟ್ಟು ಸುಧಾಕರ್ ಅವರು ಲಂಚ ತಗೊಂಡು ಪ್ರತಿಯೊಬ್ಬ ಅಭ್ಯರ್ಥಿಯಿಂದ ಹತ್ತರಿಂದ ಐವತ್ತು ಲಕ್ಷ ದುಡ್ಡು ತಗೊಂಡು ಅನರ್ಹ ಅಂತಂದ್ರೆ ಮೆರಿಟ್ ಇರಲ್ಲ ಅವರಿಗೆ.
ಅನರ್ಹ ಅಂದರೆ ಒಂದು ಕೋಟ್ ಮಾಡಿ ಸರ್, ಹೇಗೆ?
They don't have merit, demerited doctors ಅಷ್ಟೇ. ಡಿಮೆರಿಟೆಡ್ ಡಾಕ್ಟರ್ಸ್ನ ನೇಮಕ ಮಾಡಿ ರಾಜ್ಯದ ಜನರ ಪ್ರಾಣದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಈ ನೇಮಕಾತಿನ ತನಿಖೆಗೊಳಪಡಿಸಿ ಅಂತೇಳಿ ಈ ರಾಜ್ಯ ಸರ್ಕಾರನ ಆದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನ ಮತ್ತು ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ನ ಈ ಮೂಲಕ ಕೇಳ್ಕೊತೀನಿ.